Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಏನೇ ಏನೇ ಶಾಂತಿ, ನಾನು ಇಲ್ಲೇ ಇರ್ತೀನಿ ಕಣೆ, ನೋಡ್ತೀನಿ, ಎಲ್ಲನೂ ನೋಡ್ತೀನಿ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ಏನಂತೆ, ನೀವು ಇಲ್ಲೇ ಇರ್ತೀರಾ ಅಂತ ಹೇಳಿ ಶಾಂತಿನೂ ಕೂಡ ಶಾಕಾಗಿ ಕೇಳ್ತಾಳೆ. ಹೌದು ಕಣೆ, ಇಲ್ಲೇ ಇರ್ತೀನಿ, ಏಕೆ ನನ್ನ ಭಯನ ಇದ್ದೀನಿ ಅಂತ ಹೇಳಿ ಅಂದಾಗ, ಓ ಇವು ಸಕ್ಕರೆ ಬಯಲು ಶಾಂತಿ ಯಾರಿಗೂ ಭಯ ಬೀಳೋದೇ ಇಲ್ಲ ಅಂತ ಹೇಳಿ ಶಾಂತಿನೂ ಕೂಡ ಹೇಳ್ತಾಳೆ. ನೋಡ್ತೀನಿ ಕಣೆ, ನೋಡ್ತೀನಿ, ನೀನು ಭಯ ಬೀಳ್ಸೋವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾ ಇರ್ತಾರೆ. ಏ ಮೀನಾ, ಎಲ್ಲೇ ನಿನ್ನ ಗಂಡ ಅಂದಾಗ, ನೀವು ಒಡೆದ್ರಿ ಅಂತ ಹೇಳಿ ಬೇಜಾರು ಮಾಡಿಕೊಂಡು ರೂಮಲ್ಲಿ ಕುತ್ಕೊಂಡಿದ್ದಾರೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೋಗೆ ಕರ್ಕೊಂಬರೋಗೆ ಅಂದಾಗ, ನಾನು ಹೇಳ್ದೆ ಅಂತ ಹೇಳೋಗೆ ಬರ್ತಾನೆ, ಕರ್ಕೊಂಬರೋಗೆ ಅಂತ ಹೇಳಿ ಮೀನನ್ಗೂ ಕೂಡ ಹೇಳಿ ಕಳಿಸ್ತಾರೆ. ಏ ಶಾಂತಿ ಹೋಗೆ, ನಂದು ಇನ್ನೊಂದು ಬ್ಯಾಗ್ ಇದೆಯಲ್ಲ, ಆ ಬ್ಯಾಗನ್ನು ತೊಗೊಂಬರಗೆ ಅಂತ ಹೇಳಿ ಹೇಳ್ತಾರೆ ಅಜ್ಜಿ ಕೂಡ. ಆಗ ಒಂದೇ ಸಲ ಹೇಳಿದ್ರೆ ಆಗ್ತಿರ್ಲಿಲ್ವಾ, ಪದೇ ಪದೇ ಹೇಳ್ತೀರಾ ಅಂತ ಹೇಳಿ ಗುನ್ಗುಡ್ತಾಳೆ. ಏನೇ ಅದು ಗುನ್ಗುಡ್ತಾ ಇದೆಯಲ್ಲೇ ಶಾಂತಿ ಅಂತ ಹೇಳಿ ಅಜ್ಜಿ ಮತ್ತೆ ಜೋರು ಮಾಡಿದಾಗ, ಅಯ್ಯೋ ಅತ್ತೆ ಏನಿಲ್ಲ ಅತ್ತೆ ಅಂತ ಹೇಳಿಬಿಟ್ಟು ಹೋಗಿ ಬ್ಯಾನ್ ಬ್ಯಾಗನ್ನು ಕೂಡ ತಂದು ಕೊಡ್ತಾರೆ. ಗಿಣ್ಣ ಕಣೆ, ಗಿಣ್ಣ ಗಿಣ್ಣ ಮಾಡಿ ತೊಗೊಂಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಇನ್ನೊಂದು ಕಡೆ ಸೂರ್ಯನ, ರೀ ಬನ್ನಿ ಅಜ್ಜಿ ಕರಿತಿದ್ದಾರೆ ಅಂತ ಮೀನಾ ಕರೆದಾಗ, ಬರಲ್ಲ ಬರಲ್ಲ ಅಂತ ಹೇಳೋಗು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅದನ್ನೇ ಬಂದು ಇಲ್ಲಿ ಹೇಳ್ಬೇಕು ಅನ್ನೋ ಅಷ್ಟರಲ್ಲೇ ಮೀನಾ, ಗಿಣ್ಣ ಕಣೆ ತುಂಬ ಚೆನ್ನಾಗಿದೆ, ಅದು ನಾನು ಮಾಡಿರೋ ನಾನು ಕುದಿಸಿರೋ ಗಿಣ್ಣ ಅಂತಂದರೆ ಊರವರೆಲ್ಲ ಮನೆ ಬಾಗ್ಲಿಗೆ ಬರ್ತಾ ಬರ್ತಾರೆ, ಅಷ್ಟು ಚೆನ್ನಾಗಿದೆ ಗಿಣ್ಣ ಅಂತ ಹೇಳಿಬಿಟ್ಟು ಲಕ್ಕಿ ಹೇಳ್ತಾ ಇರ್ತಾರೆ. ಹೋ ಗಿಣ್ಣ ಗಿಣ್ಣ ತಂದಿದ್ದಾರಂತೆ, ಲಾಸ್ಟಲ್ಲಿ ಎರಡೇ ಸ್ಪೂನ್ ಉಳ್ಕೊಂಡಿರೋದು ಅಂತ ಹೇಳಿಬಿಟ್ಟು ಅಜ್ಜಿ ಕೂಗ್ತಾರೆ. ಆ ಕಡೆ ಸೂರ್ಯನು ಕೂಡ ಓಡ್ಕೊಂಡು, ನನಗೆ ಗಿಣ್ಣ ನನಗಿಲ್ದೆ ಕೊಡು ತಿಂತಾ ಇದ್ದೀರಾ ನೀವೇನೇ ಅಂತ ಹೇಳ್ಬಿಟ್ಟು ಬಾಕ್ಸನ್ನು ಇಸ್ಕೊಂಡು ತಿಂತಾ ಇರ್ತಾನೆ. ಹಾಗೆ ಅಜ್ಜಿನೂ ಆಲ್ರೆಡಿ ಎಲ್ರಿಗೂ ಕೂಡ ಗಿಣ್ಣನ ಕೊಟ್ಟಿರ್ತಾರೆ. ಮೀನಾ ನೀನು ತಿನ್ನೆ ಅಂತ ಹೇಳಿ ಅಜ್ಜಿ ಹೇಳಿದಾಗ ಸೂರ್ಯನು ಕೂಡ ಮೀನನ್ಗೆ ಗಿಣ್ಣ ಕೊಡ್ತಾರೆ. ಹಾಗೇನೆ ಏನೇ ಶಾಂತಿ, ಊಟ ಗೀಟ ಬಡಿಸ್ಬೇಕು ಅಂತ ಇದೆಯೋ ಏನೋ ಹಂಗೆ ಕಳಿಸೋಣ ಅಂತ ಇದೆಯೋ ಅಂತ ಹೇಳಿ ಶಾಂತಿನ ಕೇಳಿದಾಗ, ಹೋಗಿ ಹೋಗ್ಬಿಟ್ಟು ಎಲ್ಲರೂ ಕೈ ತೊಳ್ಕೊಂಬರೋಗೆ ಅಂತ ಹೇಳಿಬಿಟ್ಟು ಶಾಂತಿ ಹೇಳ್ತಾರೆ. ಎಲ್ಲರೂ ಕೂಡ ಎದ್ದೆದ್ದು ಹೋಗ್ತಾರೆ. ಈಗ ಬಾರೆ ಮೀನಾ, ಎದ್ದು ಅಡುಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮೀನನ್ನ ಕರ್ಕೊಂಡು ಹೋಗ್ತಾರೆ. ಡೈನಿಂಗ್ ಟೇಬಲ್ಗೆ ಏನೇ ಒಂದೊಂದೇ ತಂದು ಇಕ್ತಾ ಇದೆಯಾ, ಫಾಸ್ಟಾಗಿ ತೊಗೊಂಬಂದು ತೊಗೊಂಬಂದು ಇಕ್ಕೆ, ಏನೇ ಅತ್ತೆ ಹತ್ರ ನನಗೆ ಬಯಸ್ತೀಯೇನಾ, ನೀನು ಫೋನ್ ಮಾಡಿಬಿಟ್ಟು ಅತ್ತೆಗೆ ಎಲ್ಲ ಹೇಳಿದೀಯೇನೆ, ಹಂಗೆ ಹಿಂಗೆ ಅಂತ ಹೇಳಿ ಮೀನನ್ಗೆ ಬೈಯೋದಕ್ಕೆ ಶಾಂತಿ ಶುರು ಮಾಡ್ತಾಳೆ. ಆಗ ಏಯ್ ಅವಳಲ್ಲ ಕಣೆ, ನೀನು ಕಣೆ ಅನಿಷ್ಟ, ಅವಳು ಹೇಳಿಲ್ಲ ಅಂತಿದ್ರೆ ನನ್ನ ಮನೇಲಿ ಏನಾಗ್ತಿತ್ತು, ನನ್ನ ಮಗನಿಗೆ ಏನಾಗಿದೆ ಅಂತ ನೀನು ಹೇಳ್ತಿದ್ದೇನೆ ನೀನು ಅಂತ ಹೇಳಿ ಮತ್ತೆ ಅಜ್ಜಿ ಹಾಲಿಗೂ ಬಂದು ಬೈಯೋದಕ್ಕೆ ಶುರು ಮಾಡ್ತಾರೆ. ಆಗ ಮೀನಾ ಇದ್ದವಳು, ನಾನಾಗೆ ಏನು ಫೋನ್ ಮಾಡಿಲ್ಲ, ಅಜ್ಜಿ ಫೋನ್ ಮಾಡಿ ವಿಚಾರಿಸಿದ್ರು, ಹಾಗೆ ರವಿಗೆ ಒಂದು ಹೆಣ್ಣನ್ನು ನೋಡಿದ್ದೀನಿ, ಆ ಹೆಣ್ಣಿನ ಕಡೆಯವರು ಕರ್ಕೊಂಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾನು ಹೇಳಬೇಕಾಯ್ತು ಅಂತ ಹೇಳಿಬಿಟ್ಟು ಮೀನಾನು ಕೂಡ ಹೇಳ್ತಾಳೆ.
ಇನ್ನೊಂದು ಕಡೆ ರಂಗನಿಗೆ ತುಂಬಾ ಖುಷಿ ಆಗ್ತಿದ್ರೆ ಈ ಕಡೆ ಶಾಂತಿ ಉರ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಶ್ರುತಿನೂ ಕೂಡ ಬರ್ತಾಳೆ. ಶ್ರುತಿ ಬಂದ ತಕ್ಷಣನೇ ಏನಮ್ಮ ಶ್ರುತಿ ಏನು ಮಾಡ್ಕೊಂಡಿದ್ಯಾ ಅಂತ ಹೇಳಿ ಕೇಳ್ತಾರೆ. ಡಬ್ಬಿಂಗ್ ಮಾಡ್ಕೊಂಡಿದ್ದೀನಿ ಅಜ್ಜಿ ಅಂತ ಹೇಳಿ ಶ್ರುತಿ ಹೇಳಿದಾಗ, ಏನೇ ಅದು ಸೀರಿಯಲ್ಗೆ ಆ್ಯಕ್ಟ್ರೆಸ್ ನೋಡಿದ್ದೀನಿ, ಫಿಲಮ್ ಆ್ಯಕ್ಟ್ರೆಸ್ ನೋಡಿದ್ದೀನಿ, ಇದೇನೇ ಇದು ಡಬ್ಬ ಗಿಬ್ಬ ಅಂದ್ಕೊಂಡು ಅಂತ ಅಜ್ಜಿ ಹೇಳಿದಾಗ, ಅಯ್ಯೋ ಅಜ್ಜಿ ಫೀಲಿ ಫಿಲಮಲ್ಲಿ ಹಾಗೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾರಲ್ಲ ಅವರಿಗೆ ವಾಯ್ಸ್ ಕೊಡ್ತೀನಿ ಅಜ್ಜಿ ನಾನು. ಓ ಈಗ ಬೇರೆ ಮಾಡ್ತೀಯಾ, ಸರಿ ಸರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಮ್ಮ ಶ್ರುತಿ, ನಾನು ನಿನಗಿದನ್ನು ಆವಾಗಲೇ ಹೇಳಬೇಕಿತ್ತು ನಿನ್ನ ಮದುವೆಯಲ್ಲಿ, ನಾನು ಅವತ್ತಿರಲಿಲ್ಲಲ್ಲ, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ನೀನಿವಾಗ ಮದುವೆ ಆಗಿ ನಮ್ಮ ಮನೆಗೆ ಬಂದಿದೀಯಾ, ನಮ್ಮನ ಮನೆ ಮಾನ ಮರ್ಯಾದೆ ಘನತೆ ಎಲ್ಲನೂ ಕೂಡ ನೀನು ಜೋಪಾನವಾಗಿ ಕಾಪಾಡಬೇಕು ಅಂತ ಹೇಳಿ ಅಜ್ಜಿ ಹೇಳಿದಾಗ, ಏನಜ್ಜಿ ಹೀಗೆ ಹೇಳ್ತಾ ಇದ್ದೀರಾ, ಅದೇನು ಆಸ್ತಿನ ಅಂತಸ್ತ ಬೀರುನಲ್ಲಿಟ್ಟು ಕಾಪಾಡೋದಕ್ಕೆ ಮಾನ ಮರ್ಯಾದೆ ಅನ್ನೋದು ಹೆಣ್ಮಕ್ಳಿಗೆ ಯಾಕೆ, ಅವರೇ ಯಾಕೆ ಕಟ್ ಕಾಪಾಡಬೇಕು? ಈ ಮನೆಯಲ್ಲಿ ಬೆಳೆದು ಹಾಡಿ ದೊಡ್ಡವರಾಗಿರೋರು ಗಂಡು ಮಕ್ಕಳು, ನಾವು ಬಂದು ಮಾನ ಮರ್ಯಾದೆನ ಕಾಪಾಡಬೇಕು ಅಂತಂದರೆ ಏನಜ್ಜಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಈ ಸುಮ್ಮನೆ ಇರೇ ಅಂತ ಹೇಳಿ ರವಿ ಹೇಳ್ತಿರ್ಬೇಕಾದ್ರೆ, ಸುಮ್ಮನೆ ಇರು ರವಿ, ನಾನು ಕೇಳಬೇಕು ತಾನೆ, ಕೇಳಿ ತಿಳ್ಕೊಬೇಕು ತಾನೆ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳಿದಾಗ, ನೋಡಮ್ಮ ಮಾನ ಮರ್ಯಾದೆ ಘನತೆ ಅಂತಂದರೆ ಮನೆ ಹೆಣ್ಮಕ್ಳು ಕಾಪಾಡಬೇಕಾಗಿರೋದದು. ಈಗ ಗಂಡ್ಮಕ್ಳನ್ನ ಕಪಿಗಳು ಕಪಿಚೇಷ್ಟೆ ಮಾಡ್ತವೆ ಅಂತ ಹೇಳ್ತಾರೆ. ಅವು ಮನಸ್ಸು ಒಂದೇ ಸರ ಒಂದೇ ಥರ ಇರೋದಿಲ್ಲ, ಅವಾಗವಾಗ ಚೇಂಜ್ ಆಗ್ತಾ ಇರುತ್ತೆ. ಅದು ಚೇಂಜ್ ಆಗ್ದಾಗ ಗಂಡು ಮಕ್ಕಳಿಗೆ ಯಾರೂ ಏನೂ ಅನ್ನೋದಿಲ್ಲಮ್ಮ. ಅದನ್ನು ಹದ್ಬಸ್ತಲ್ಲಿ ಇಟ್ಕೋಬೇಕಾಗಿರೋದು ಹೆಣ್ಮಕ್ಳು. ಗಂಡು ಎಷ್ಟೇ ಕೋಪ ಮಾಡ್ಕೊಂಡು ಬಂದಿದ್ದಾನೆ ಅಂದ್ರೂ ಕೂಡ ನಗ್ನಗ್ತಾ ಅವ್ರನ್ನ ಚೇಂಜ್ ಮಾಡಬೇಕಾಗಿರೋದು ಹೆಣ್ಣು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆಯೇ ಅವನು ದುಡ್ಕೊಂಬಂದ್ರೂ ಕೂಡ ನೀನು ಈ ಮನೇಲಿ ಇದ್ದು ಅದನ್ನು ಹೇಗೆ ಸಂಪಾದನೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಡು ಹೋಗಬೇಕು. ಅವನು ಹೊರ್ಗಡೆ ಯಜಮಾನಿ ಆದರೆ ನೀನು ಅವನಿಗೆ ಮನೇಲಿ ಯಜಮಾನಿ ಆಗಬೇಕು ಅಮ್ಮ ಅಂತ ಹೇಳಿ ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಅಜ್ಜಿ ಚಿಂದಂತ ಮಾತಾಡಿದ್ರಿ, ನಾನು ಎಷ್ಟೋ ಸೀರಿಯಲ್ಲು ಡಬ್ಬಿಂಗ್ಗೆಲ್ಲ ಮಾಡಿದ್ದೀನಿ, ಯಾರೂ ಈ ಮಾತನ್ನು ಹೇಳಿರಲಿಲ್ಲ, ಚಿಂದಂತ ಮಾತು ಹೇಳಿದ್ರಿ ಅಜ್ಜಿ ಅಂತ ಹೇಳಿ ಅಜ್ಜಿನ ಶ್ರುತಿ ಹೊಗಳ್ತಾ ಇರಬೇಕಾದ್ರೆ, ಬರೀ ಚಿನ್ನ ಅಲ್ಲಮ್ಮ ನಮ್ಮಮ್ಮ ಓಲ್ಡ್ ಗೋಲ್ಡು ಅಂತ ಹೇಳಿ ಈ ಕಡೆ ರಂಗನೂ ಕೂಡ ಅಮ್ಮನ್ನ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಬನ್ನಿ ಬನ್ನಿ ಎಲ್ಲರೂ ಊಟ ಮಾಡೋಣ, ಇದೇ ಡೈನಿಂಗ್ ಟೇಬಲಲ್ಲಿ ಎಲ್ಲರೂ ಕೂತ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡೋಣ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ಇಲ್ಲಿ ಜಾಗ ಸಾಕಾಗೋದಿಲ್ಲ, ಸೂರ್ಯ ಅವನ ಹೆಂಡ್ತಿ ಇಬ್ಬರು ಕೂಡ ಆ ಕಡೆ ತಿಂತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏಯ್ ನೀನು ಹೋಗಿ ತಿನ್ನೆ ಅಲ್ಲಿ ಅಂತ ಹೇಳಿ ಅಜ್ಜಿ ಶಾಂತಿಗೆ ಹೇಳಿದಾಗ, ಅಲ್ಲ ಕಣೆ, ಫ ತಾಯಿ ಆದವಳು ಫಸ್ಟು ಮಕ್ಕಳಿಗೆ ಉಣ್ಣಕ್ಕಿಟ್ಟು ಆಮೇಲೆ ಊಟ ಮಾಡ್ತಾಳೆ ಕಣೆ, ನೀನೇನೆ ನೀನು ಒಳ್ಳೆ ಇದು ಮಕ್ಕಳಲ್ಲಿ ಇಷ್ಟೊಂದು ಭೇದ ಭಾವ ಮಾಡ್ತೀಯಲ್ಲೇ ಅಂತ ಹೇಳಿ ಶಾಂತಿಗೆ ಬೈತಾ ಇರ್ತಾರೆ. ಹಾಗೆಯೇ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ರೋಹಿಣಿ, ಮೀನಾ, ಶ್ರುತಿ ಎಲ್ಲರೂ ಕೂಡ ಜೊತೆಗೆ ಊಟ ಮಾಡಬೇಕು ಅನ್ನೋದು ಅಜ್ಜಿ ಆಸೆ ಆಗಿರುತ್ತೆ. ಆಗ ಮೀನಾ ಬಾರಮ್ಮ ನೀನು ಕೂತ್ಕೊಂಡು ಊಟ ಮಾಡ್ಬಾ, ಅಡ್ಜಸ್ಟ್ ಮಾಡ್ಕೋಬಾ ಅಂತ ಹೇಳಿ ಹೇಳಿದಾಗ, ಎಲ್ಲಿ ಜಾಗ ಇದೆ, ಜಾಗ ಎಲ್ಲಿದೆ, ಅವಳು ಆಮೇಲೆ ತಿಂತಾಳೆ ಬಿಡಿ, ಬಡಿಸೋದು ಯಾರು ನಮಗೆಲ್ಲ ಅಂತ ಹೇಳಿ ಈ ಕಡೆ ಶಾಂತಿ ಹೇಳಬೇಕಾದ್ರೆ, ನೀನೇ ಎದ್ದು ಬಡಿಸೆ ಅಂತ ಹೇಳಿ ಮತ್ತೆ ಅದನ್ನು ರಿಪೀಟಾಗಿ ಶಾಂತಿಗೆ ಅಜ್ಜಿ ಹೇಳ್ತಾರೆ. ಬಾರಮ್ಮ ಮೀನಾ ಬಾ ನೀನು ಕೂತ್ಕೋ ಅಂತ ಹೇಳಿಬಿಟ್ಟು ಕೂರಿಸ್ತಾರೆ. ಆಮೇಲೆ ಶ್ರುತಿಗೆ, ಶ್ರುತಿ ನಿನ್ಗೆ ಕಂಫರ್ಟ್ ಆಗ್ದಿಲ್ವಾ, ಕಂಫರ್ಟ್ ಆಗಿಲ್ಲ ಅಂತಂದರೆ ಎದ್ದು ನಿನ್ನ ನಿನ್ನ ರೂಮಿಗೆ ಹೋಗಮ್ಮ, ನಾನೇ ಎಲ್ಲ ತಂದು ಬಡಿಸ್ತೀನಿ ಅಂತಲೂ ಕೂಡ ಹೇಳ್ತಾ ಇರ್ತಾರೆ.
ಈ ಕಡೆ ಶ್ರುತಿ, ಇಲ್ಲ ಇಲ್ಲ ನನಗೆ ಈ ಥರ ತಿನ್ನಬೇಕು ಅಂದರೆ ತುಂಬ ಇಷ್ಟ, ನಾವು ಹಾಸ್ಟ್ಲಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಇದೇ ರೀತಿ ನಾನು ತಿಂತಾ ಇದ್ದಿದ್ದು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡು ರೋಹಿಣಿಗೆ ತುಂಬಾ ಉರಿ ಹತ್ತುತ್ತೆ. ಆಗ ನೋಡು, ಮನೆ ಅಂತಂದರೆ ಇದು ಈ ರೀತಿ ಊಟ ಮಾಡಬೇಕು, ಮೂರು ಜನ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದ್ರು ಎಲ್ಲರೂ ಈ ರೀತಿ ಕೂತ್ಕೊಂಡು ಊಟ ಮಾಡೋದನ್ನು ನೋಡ್ತಾ ಇದ್ದರೆ ನನಗೆ ಖುಷಿ ಆಗುತ್ತೆ. ನೋಡೆ ಶಾಂತಿ, ಎಲ್ಲರಿಗೂ ಈ ಭಾಗ್ಯ ಸಿಗೋದಿಲ್ಲ. ದುಡ್ಡನ್ನು ಎಲ್ಲರೂ ದುಡಿತಾರೆ ಕಣೆ, ಆದರೆ ಎಲ್ರಿಗೂ ಈ ರೀತಿ ಭಾಗ್ಯ ಸಿಗೋದಿಲ್ಲ. ಅದು ನಿನಗೆ ನಿನ್ನ ಗಂಡನಿಗೆ ಸಿಕ್ಕಿದೆ. ಇದನ್ನು ಖುಷಿ ಖುಷಿಯಾಗಿ ಅನುಭವಿಸೋದನ್ನು ಕಲ್ತ್ಕೊಳ್ಳೆ. ಮೂರು ಜನ ಮಕ್ಕಳು, ಮೂರು ಜನ ಸೊಸೆಯರ ಮಧ್ಯೆ ಕೂತ್ಕೊಂಡು ಈ ರೀತಿ ಮಾತಾಡ್ಕೊಂಡು ಊಟ ಮಾಡೋದು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತೇನೆ, ಎಷ್ಟು ಖುಷಿಯಾಗಿರುತ್ತೆ. ನೀವು ಯಾವಾಗಲೂ ಕೂಡ ಇದೇ ರೀತಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ಅಲ್ಲ ಕಣೋ ರಂಗ, ನಿನಗೆ ಹೀಗಾಯಿತು ಅಂತ ಹೇಳಿ ನನಗೊಂದು ಮಾತು ಹೇಳಿದರೆ ನಾನು ಕೂಡ ಬಂದು ನಿನ್ನ ಜೊತೆಲಿ ಹಾಸ್ಪಿಟ್ಲಲ್ಲೇ ಇದ್ಬಿಡ್ತಿದ್ನಲ್ಲೋ ಅಂತ ಹೇಳಿ ರಂಗ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಬೇಡ ಅಮ್ಮ, ನೀನು ಬರ್ತೀಯಾ ಅಂತಲೇ ನಾನು ಬೇಡ ಅಂತ ಹೇಳಿದ್ದು. ಹಾಗೆಯೇ ನೀನು ಬರ್ ಸೂರ್ಯ ನಿನಗೆ ಹೇಳ್ಬೇಕು ಹೇಳಬೇಕು ಅಂತ ಹೇಳಿ ತುಂಬ ಒದ್ದಾಡ್ದ, ನಾನೇ ಅವನಿಗೆ ಬೇಡ ಅಂತ ಹೇಳಿ ಹೇಳಿದ್ದು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಏನೋ ನೀನು ನಿನಗೇನಾದರೂ ಆಗಿದ್ದರೆ ನನಗೇನೋ ಹಾಗೆ ಹೀಗೆ ಅಂತ ಅಜ್ಜಿ ಮಾತಾಡ್ತಿರ್ಬೇಕಾದ್ರೆ, ನಾನಿರೋವರೆಗೂ ಅಪ್ಪನಿಗೆ ಏನೂ ಆಗೋದಿಲ್ಲ, ಅಪ್ಪನಿಗೆ ಏನಾಗೋದಿಕ್ಕೂ ನಾನು ಬಿಡೋದಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಹೀಗೆಲ್ಲ ಆಗಿದ್ದು ಇವರಿಂದಾನೆ ಅಂತ ಹೇಳಿ ಸೂರ್ಯನು ಕೂಡ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನು ಯಾರ ಬಗ್ಗೆ ಮಾತಾಡ್ತಾ ಇದೆಯೋ ಅಂತ ಹೇಳಿ ರವಿನೂ ಕೂಡ ಸಿಟ್ಟು ಮಾಡ್ಕೊಡ್ತಾರೆ. ಯಾರ ಬಗ್ಗೆ ಅಂದರೆ ನಿಮ್ಮ ಬಗ್ಗೆನೇ, ಓಡೋದವ್ರ ಬಗ್ಗೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮನೋಜನು ಕೂಡ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಏನೋ ಏನೋ ಹೊಡಿತೀಯೇನೋ ಇವಾಗ ಅಂತ ಹೇಳಿ ಅವನು ಕೂಡ ಎದ್ದು ನಿಂತ್ಕೊಳ್ತಾನೆ. ಈ ಕಡೆ ಸೂರ್ಯನು ಕೂಡ ಹೊಡೆಯೋದಿಕ್ಕೆ ಅಂತ ಹೇಳಿ ಎದ್ದು ನಿಂತ್ಕೊಳ್ತಾರೆ. ಆಗ ರೋಹಿಣಿ ಇದ್ದವಳು, ಅಜ್ಜಿ ಇವರು ಯಾವಾಗಲೂ ಹೀಗೆ ಅಜ್ಜಿ, ಯಾವಾಗಲೂ ಹೀಗೆ ಮಾತಾಡ್ತಾ ಇರ್ತಾರೆ, ಕಿತ್ತಾಡ್ತಾ ಇರ್ತಾರೆ, ಇವರು ಇದೊಬ್ಬರೇ ಈ ಥರ ಈ ಮನೆಯಲ್ಲಿ ಎಲ್ಲರೂ ಒಳ್ಳೆಯವರು ಅಂತ ಹೇಳಿ ಶ್ರುತಿ ಮತ್ತು ರೋಹಿಣಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಇನ್ನು ಮೀನನಿಗೆ ತುಂಬಾ ಕೋಪ ಬರುತ್ತೆ. ಅವರು ತಪ್ಪನ್ನ ತಪ್ಪು ಅಂತ ಹೇಳ್ತಾರೆ ಅಷ್ಟೇ, ತಪ್ಪನ್ನ ಮಾಡೋದಿಲ್ಲ ಅಂತ ಹೇಳಿ ಮೀನನ್ನು ಕೂಡ ಸೂರ್ಯನ ವಹಿಸ್ಕೊಂಡು ಮಾತಾಡ್ತಾ ಇರ್ತಾಳೆ. ಹಾಗೆ ತಪ್ಪನ್ನ ತಪ್ಪು ಅಂತ ಹೇಳೋದಕ್ಕೆ ಅವರೇನೋ ಲಾಯರ ಅಥವಾ ಜಡ್ಜ, ಕೋರ್ಟ್ ಜಡ್ಜೇನ ಅಲ್ವಲ್ಲ ಅಂತ ಹೇಳಿ ಶ್ರುತಿ ಹೇಳಿದಾಗ, ಇಲ್ಲಮ್ಮ ನಾನು ಜಡ್ಜಲ್ಲ, ಆದರೆ ನೀವಂಥ ಪಾಪಿಗಳು, ನಿಮ್ಮಂಥ ಕ್ರಿಮಿನಲ್ಗಳು ನಾನಲ್ಲ, ನೀವಿಬ್ಬರು ಕ್ರಿಮಿನಲ್ಗಳೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡು ಈ ಕಡೆ ಇವರಿಗೂ ಕೂಡ ಕೋಪ ಬರುತ್ತೆ. ಒಬ್ರಿಗೊಬ್ರು ಮೂರು ಜನ ಗಂಡು ಮಕ್ಕಳು ಕೂಡ ಮತ್ತೆ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಏಯ್ ಸುಮ್ಮ ಇರೋ, ಸಾಕು ಸುಮ್ಮನಿರೋ, ಇವಾಗ ತಾನೇ ಖುಷಿ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅಂತ ಹೇಳಿ ಆ ಬಾಯನ್ನು ಕೂಡ ಮುಚ್ಚಿಲ್ಲ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರ ನೀವು ಮೂರು ಜನನೂ ಕೂಡ ಒಂದು ತಾಯಿ ಮಕ್ಕಳು ಕಂಡ್ರೋ, ಒಂದು ತಾಯಿ ಮಕ್ಕಳು ನೀವೇ ಈ ಕಿತ್ತಾಡೋಕ್ಕೆ ಶುರು ಮಾಡಿದ್ರೆ ಇನ್ನು ಬೇರೆ ಬೇರೆ ಮಕ್ಕಳು ಈ ಸೊಸೆಯಂದಿರು ಹೆಂಗೋ ಹೊಂದಾಣ್ಕೊಂಡು ಹೊಂದಾಣಿಕೆಯಿಂದ ಈ ಮನೆ ಮಂತ್ಯನ ನಡೆಸ್ಕೊಂಡು ಹೋಗ್ತಾರೆ. ನಿಮ್ಮ ಅಪ್ಪ ಈ ಮನೆನ ನಡೆಸ್ಕೊಂಡು ಹೋಗ್ಬೇಕು, ಈ ರೀತಿ ಕೂಡು ಕುಟುಂಬನ ನೋಡಬೇಕು ಅಂತ ಹೇಳಿ ಈ ಕುಟುಂಬಕ್ಕೋಸ್ಕರ ಜೀವನೇ ತೇದಿದ್ದಾನೆ ಕಣೋ, ಗಂಧ ತೆದ್ದಂಗೆ ತೇದಿದ್ದಾನೆ. ಅವನಿರೋವರೆಗೂ ಈ ಕುಟುಂಬಕ್ಕೆ ಏನೂ ಆಗಬಾರ್ದು, ನೀವು ಮೂರು ಜನ ಮಕ್ಕಳು ಕೂಡ ಇದೇ ರೀತಿ ಹೊಂದ್ಕೊಂಡು ಹೋಗಬೇಕು ಕಣೋ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಆಗ ಮೀನಾ ಇದ್ದವಳು, ಅಜ್ಜಿ ನೀವೇನು ತಲೆ ಕೆಡಿಸ್ಕೋಬೇಡಿ, ಇವರು ಅವಾಗವಾಗ ಈ ರೀತಿ ಆಡ್ತಾ ಇರ್ತಾರೆ ಅಷ್ಟೇ, ನಾನು ಇದೀನಲ್ವಾ, ನಾನು ನೋಡ್ಕೊಳ್ತೀನಿ, ಏನೂ ಆಗೋದಿಲ್ಲ ಅಜ್ಜಿ, ಎಲ್ಲ ಸರಿ ಹೋಗುತ್ತೆ, ಇವರು ಚೆನ್ನಾಗೇ ಇರ್ತಾರೆ ಅಜ್ಜಿ ಅನ್ನೋ ಒಂದು ಮಾತನ್ನು ಮೀನಾ ಹೇಳ್ತಾಳೆ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆಯಮ್ಮ, ನೀನು ಈ ಕುಟುಂಬನ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀಯ ಅನ್ನೋ ನಂಬಿಕೆ ನನಗಿದೆ, ಆದರೆ ನಾನು ಕೇಳೋದು ಒಂದೇನೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಏನು ಬೇಕು ಕೇಳು ಅಜ್ಜಿ ನಿನಗೆ, ಮೀನಾ ತುಂಬ ಚೆನ್ನಾಗಿ ಮಾಡ್ಕೊಡ್ತಾಳೆ, ವೆರೈಟಿ ವೆರೈಟಿಯಾಗಿ ಮಾಡ್ತಾಳೆ, ಮೀನಾ ಲೀಸ್ಟ್ ಕೊಡೆ, ಏನು ತಂದು ಕೊಡ್ಬೇಕು ನಾನು ತಂದು ಕೊಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ಅದಲ್ಲ ಕಣೋ, ನಾನು ಮೂರು ಜನ ಗಂಡ್ಮಕ್ಳನ್ನು ಮೊಮ್ಮಕ್ಕಳನ್ನು ಕೂಡ ಹೆತ್ತ ಆಡಿಸಿದ್ದೀನಿ, ಇನ್ನೂ ನಾನು ವ್ಯವಸಾಯ ಮಾಡಿಕೊಂಡು ಊರಲ್ಲಿ ಗಟ್ಟಿಮುಟ್ಟಾಗಿ ಚೆನ್ನಾಗಿದ್ದೀನಿ, ಇನ್ನೂ ಒಂದು ಸ್ವಲ್ಪ ದಿನ ಚೆನ್ನಾಗಿರ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅಷ್ಟರಲ್ಲೇ ನೀವು ಮೂರು ಜನನೂ ಕೂಡ ಮಕ್ಕಳನ್ನ ಕೊಟ್ಟರೆ ನಾನು ಆ ಮಕ್ಕಳನ್ನು ಕೂಡ ಎತ್ತಿ ಈ ಕೈಯಲ್ಲೇ ಆಡಿಸ್ಬೇಕು ಅನ್ನೋ ಆಸೆ ಕಣೋ ಅಂತ ಅಜ್ಜಿ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಾಗ ಆ ಮೂರು ಜನ ಗಂಡ್ಮಕ್ಳಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ಫಸ್ಟು ಯಾರು ನನಗೆ ಗುಡ್ ನ್ಯೂಸನ್ನ ಹೇಳ್ತಾರೋ ಅವರಿಗೆ ನಾನು ಒಂದು ಗಿಫ್ಟನ್ನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಓ, ಒಂದು ಬಾಕ್ಸ್ ತುಂಬ ಗಿಣ್ಣ ಕೊಡ್ತೀಯಾ ಅಜ್ಜಿ ಅಂತ ಹೇಳಿ ಸೂರ್ಯ ಕೇಳಿದಾಗ ಇವನು ಯಾವಾಗಲೂ ತಿನ್ನೋದ್ರಲ್ಲೇ ಇರ್ತಾನೆ ಅಂತ ಮನೋಜ ಹೇಳ್ತಾ ಇರ್ತಾನೆ. ಹಾಗೆಯೇ ಅಜ್ಜಿ ಬೇರೆ ಏನೋ ಕೊಡ್ತಾರೆ ಕಣೋ, ಬೆಲೆ ಬಾಳ ಅಂತದ್ದು ಕೊಡ್ತಾರೆ ಅಂತ ಹೇಳಿ ಮನೋಜ ಹೇಳ್ತಾ ಇರ್ತಾನೆ. ಹಾಗೇನೆ ಇವನು ದುಡ್ಡು ಸಿಕ್ಬಿಟ್ರೆ ಸಾಕು ಹೊತ್ಕೊಂಡು ಹೋಗೋಡೋಗೋಣ ಅಂತ ಹೇಳಿ ಇದಾನೆ ಅಂತ ಅನ್ಸುತ್ತೆ ಅಂತ ಹೇಳಿ ಮತ್ತೆ ಸೂರ್ಯ ಮನೋಜನಿಗೆ ಟಾಂಗ್ ಕೊಡ್ತಾನೆ. ರೋಹಿಣಿಗೆ ಈ ಮಾತಿಂದ ನೋವಾಗ್ತಾ ಇರುತ್ತೆ. ಹಾಗೆ ಮಗು ಬೇಕು ಅಂತ ಅಂದಾಗ ರೋಹಿಣಿ ಮುಖದಲ್ಲಿ ಮುಖದಲ್ಲಿ ಒಂದು ಖುಷಿನೇ ಇರೋದಿಲ್ಲ. ಏನಕ್ಕೆ ಅಂದರೆ ಅವಳ ಬ್ಯಾಕ್ಗ್ರೌಂಡೇ ಬೇರೆ ಇದೆ. ಸೊ ಶ್ರುತಿ ಮತ್ತು ಮೀನಾ ಇಬ್ಬರು ಕೂಡ ತುಂಬಾ ಖುಷಿಯಾಗಿರ್ತಾರೆ. ಅಜ್ಜಿ ಗಿಫ್ಟ್ ಕೊಡ್ತಾರೆ, ನಮ್ಮ ಪೂರ್ವ ಪೂರ್ವಿಕರ ಕಾಲದಿಂದ ಒಂದು ಆಸ್ತಿ ಇದೆ, ಆ ಒಂದು ಆಸ್ತಿಯನ್ನು ನಾನು ಕೊಡ್ತೀನಿ ಕಣೋ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ರಂಗ ಮತ್ತು ಶಾಂತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.